ನಮಸ್ಕಾರ ಕನಸು ನ್ಯೂಸ್ಗೆ ಸ್ವಾಗತ ಸಿಡಿ ಈಗ ವಾರ್ತೆಗಳ ವಿವರ ಶಿಕ್ಷಣದಿಂದ ಮಾತ್ರ ಜೀವನದಲ್ಲಿ ಯಶಸ್ಸು ಸಾಧ್ಯ ಗಂಗಣ್ಣ ಸಿದ್ದಾಪುರ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಸಲಹೆ ಗಂಗಾವತಿ ಸೆಪ್ಟೆಂಬರ್ ಹನ್ನೊಂದು ನಗರದ ಶ್ರೀಕೃಷ್ಣ ವೆಚ್ ಹಾಲ್ನಲ್ಲಿ ಬುಧವಾರ ಮಾದಿಗ ದಂಟೂರ ಸಮಿತಿ ನೇತೃತ್ವದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹಾಗೂ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಜಯಂತಿಯ ಅಂಗವಾಗಿ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಎಸ್ಸಿ ಎಸ್ಟಿ ಹಿಂದುಳಿದ ಮತ್ತು ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳಿಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಆಯೋಜಿಸಿ ಮಕ್ಕಳಿಗೆ ಸನ್ಮಾನಿಸಿದರು ಇದೇ ವೇಳೆ ಜಿಲ್ಲಾ ಕಾರ್ಯಾಧ್ಯಕ್ಷರು ಗಂಗಣ್ಣ ಸಿದ್ದಾಪುರ ಚಾಲನೆ ನೀಡಿ ಮಾತನಾಡಿದ ಅವರು ವಿದ್ಯಾರ್ಥಿಗಳು ಜೀವನದಲ್ಲಿ ಉನ್ನತ ಸ್ಥಾನಕ್ಕೆ ಹೋಗುವ ಉದ್ದೇಶ ಇಟ್ಟುಕೊಂಡೇ ವಿದ್ಯಾಭ್ಯಾಸ ಮಾಡಬೇಕು ಹಾಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಷ್ಟಪಟ್ಟು ಉನ್ನತ ವ್ಯಾಸಂಗ ಮಾಡಿದ್ದರು ಜ್ಞಾನಕ್ಕೆ ಹೆಚ್ಚು ಒತ್ತನ್ನ ನೀಡಿದ್ದರು ಶಿಕ್ಷಣವನ್ನ ಪಡೆದುಕೊಳ್ಳುವುದರ ಮೂಲಕ ಸಮಾಜದಲ್ಲಿ ಉನ್ನತ ಸ್ಥಾನಕ್ಕೆ ವಿದ್ಯಾರ್ಥಿಗಳು ಬರಬೇಕು ಅಂಬೇಡ್ಕರ್ ಜೀವನ ಎಲ್ಲರಿಗೂ ಒಂದು ಪಾಠ ಶಿಕ್ಷಣದಿಂದ ಮಾತ್ರ ಜೀವನದಲ್ಲಿ ಯಶಸ್ಸು ಸಾಧ್ಯ ಎಂಬ ಅಂಬೇಡ್ಕರ್ ಪ್ರೇರಣೆ ಹಾಗೂ ಮಾರ್ಗದರ್ಶನವನ್ನು ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ಪಾಲಿಸಿಕೊಂಡು ಜೀವನದಲ್ಲಿ ಯಶಸ್ಸು ಸಾಧಿಸಬೇಕೆಂದು ಶುಭ ಹಾರೈಸಿದರು ಈ ಸಂದರ್ಭದಲ್ಲಿ ಸಮಿತಿಯ ಜಿಲ್ಲಾಧ್ಯಕ್ಷ ಕೆ ಸುಭಾಷ್ ಕರ್ನಾಟಕ ರಾಜ್ಯ ಮಾಧ್ಯಮ ಅಕಾಡೆಮಿ ಸದಸ್ಯ ಕೆ ನಿಂಗಜ್ಜ ಉದ್ಯಮಿಗಳಾದ ಜಿ ಶ್ರೀಧರ್ ಕೆಸರಹಟ್ಟಿ ನಗರಸಭೆ ಉಪಾಧ್ಯಕ್ಷೆ ಪಾರ್ವತಮ್ಮ ದೊಡ್ಡಮನಿ ಹಾಗೂ ಸಮಾಜದ ಮುಖಂಡರುಗಳಾದ ಮರಿಯಪ್ಪ ಕನಕಗಿರಿ ಹನುಮಂತಪ್ಪ ಇಳಿಗನೂರು ಶಾಂತಪ್ಪ ಬಸರಿಗಿಡದ ದುರ್ಗೇಶಪ್ಪ ದೊಡ್ಡಮನಿ ಮರಿಸ್ವಾಮಿ ವಕೀಲರು ಗಂಗಾವತಿ ಸಮಿತಿಯ ಜಿಲ್ಲಾ ಉಪಾಧ್ಯಕ್ಷ ಕೃಷ್ಣಮೂರ್ತಿ ಸಂಗಾಪುರ ಮತ್ತು ಕಾಟಗಿ ತಾಲೂಕು ಅಧ್ಯಕ್ಷರಾದ ಶಿವಣ್ಣ ಇಲಿಗನೂರು ಗಂಗಾವತಿ ತಾಲೂಕು ಅಧ್ಯಕ್ಷರಾದ ಮಹದೀವ ಕಾಟಾಪುರ ಕಾರ್ಯಕರ್ತರಾದ ಕನಕಪ್ಪ ಮ್ಯಾಗಡಿ ಹೊನ್ನೂರು ಸಿದ್ದಾಪುರ ಶರಣಪ್ಪ ಸಿದ್ದಾಪುರ ಚಿದಾನಂದಪ್ಪ ಢಣಾಪುರ ಪೂಜೇಶ್ ಮಾತಿನಾಡ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು ಹಂಗಾಗಿ ನಮ್ಮ ಕೈಲಾದಷ್ಟು ಸಹಾಯ ಮತ್ತು ಇಲ್ಲಿರ್ತಕ್ಕಂಥ ಮುಖಂಡರು ಆಶೀರ್ವಾದದಿಂದ ಇವತ್ತು ಪ್ರತಿ ವರ್ಷವೂ ನಾವೆಲ್ಲ ಅತ್ಯಂತ ಪಡೆದಂಥ ಮಕ್ಕಳಿಗೆ ಎಸ್ ಎಲ್ ಸಿ ಪಿ ಯು ಸಿ ಡಿಗ್ರಿ ಮಕ್ಕಳಿಗೆ ಒಂದು ಭವತ್ಥಾನ ಮತ್ತು ಅವರು ಒಮ್ಮತ್ತು ಇನ್ನೆಂಟು ಹೆಚ್ಚಿನ ಮಟ್ಟಿಗೆ ಜಾಸ್ತಿ ಒಬ್ರಿಗಿನ ಒಬ್ಬರು ಓದಬೇಕು ಓದಬೇಕು ಒಂದು ಅವರಲ್ಲಿ ಒಂದು ಸಲ ಒದಗಬೇಕು ಅವರಲ್ಲಿ ಒಂದು ಇವತ್ತು ಏನಿಲ್ಲವ್ರಲ್ಲ ಇವತ್ತು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರತಿಯೊಬ್ಬ ಮನುಷ್ಯರಿಗೆ ಮುಖ್ಯ ಮುಖ್ಯಂತದ ಅಂಥ ನಿಟ್ಟಿನಲ್ಲಿ ಇವತ್ತು ನೀವು ಕೂಡ ಈಗಿನ ಯುವಕರು ಏನಿದ್ರಲ್ಲ ಪ್ರತಿಯೊಂದು ತಮ್ಮ ಸ್ಪರ್ಧನವನ್ನು ಬದುಕಿಟ್ಟು ಜಾಸ್ತಿ ತಾವು ತಂದೆ ತಾಯಿಯನ್ನು ಕೂಲಿ ಮಾಡಿ ಇವತ್ತೇನು ಶಾಲೆ ಕಾಲೇಜಿನಲ್ಲಿ ಸಾಕಷ್ಟು ಖರ್ಚು ಮಾಡಿ ಓದ್ತಾರಲ್ಲ ಅದನ್ನು ತಾವು ಮಕ್ಕಳು ಅದನ್ನು ಗಮನಿಸ್ಕೊಂಡು ತಾವೆಲ್ಲರೂ ಒಂದು ನಾವೊಂದು ದಾರಿದೀಪವಾಗಿ ನಿಂತುಕೊಂಡು ತೋರಿಸ್ಬೇಕಂತೇಳಿ ನನ್ನ ಒಂದು ವಿಷಯ ಆಮೇಲೆ ಇಲ್ಲಿ ಇರ್ತಕ್ಕಂಥ ನಮ್ಮ ಏಕತಿನಲ್ಲಿ ಇರ್ತಕ್ಕಂಥ ನಮ್ಮ ಹಿರಿಯರು ಇವತ್ತು ದಿರ್ಗಲಬ್ ಆಗಲಿ ಮತ್ತು ನಮ್ಮ ತಿರುಗಲಬ್ ಅವರು ಉದ್ಯಮ ಉದ್ಯಮ ಅವರು ಇವತ್ತು ಇವತ್ತು ನಮ್ಮ ದನಿಯವರು ಇವತ್ತು ಇವತ್ತು ಅವ್ರಿಗೂ ಅವರು ಇವತ್ತು ಸಾಕಷ್ಟು ಡಿಗ್ರಿ ಮಾಡಿದ್ದಾರೆ ಇವತ್ತು ಇದು ಏನಪ್ಪ ಕೃಷಿ ಸಂಬಂಧ ಅವರಿಗೆ ಭೂಮಿ ನೌಕರಿ ಬಂದರೆ ಕೂಡ ಇವತ್ತು ವಿದ್ಯಾಭ್ಯಾಸ ವಿದ್ಯಾಭ್ಯಾಸ ಅದನ್ನ ಬಿಟ್ಟು ಇವತ್ತು ವಿದ್ಯಾಭ್ಯಾಸ ಮಾಡಿದಂತ ಆ ಒಂದು ಆ ಉಪನ್ಯಾಸ ಇವತ್ತು ಇವತ್ತು ನೌಕರಿ ಮುಖ್ಯ ವಿದ್ಯಾಭ್ಯಾಸ ನೌಕರಿ ಮನೆಗೆ ಬಂದ್ರೆ ಕೂಡ ವಿದ್ಯಾಭ್ಯಾಸ ಕಡೆ ಗಮನ ಗಮನ ಬಿಟ್ಟು ಆಮೇಲೆ ಇವತ್ತು ವ್ಯವಸಾಯ ಕಡೆ ಕೊಟ್ಟು ಇವತ್ತು ಇವತ್ತು ಬಾಬು ಶಿವರಾವ್ ಮತ್ತು ಅಂಬೇಡ್ಕರ್ ಅವ್ರನ್ನ ನಾವು ನೆನದೇಬೇಕು ಯಾಕೆ ನೆನಪು ಹೇಳಿ ನಾವೆಲ್ಲರೂ ಮಾಡಿದಾಗ ಅವರು ಸ್ವತಂತ್ರ ಪೂರ್ವದಲ್ಲಿ ಅವರು ತಮ್ಮ ವಿದ್ಯಾಭ್ಯಾಸವನ್ನು ಅವರು ಅಂಬೇಡ್ಕರ್ ಸಾಹೇಬರು ಅವರು ಬಿ ಎ ಮಾಡಿ ಮಾರಿನೆಲ್ಲ ಹೋಗಿ ಅಲ್ಲಿ ತಮ್ಮ ವಿದ್ಯಾಭ್ಯಾಸವನ್ನು ಅದೇ ರೀತಿಯಾಗಿ ಜಗಜೀಮೋಹನ್ ರಾವ್ ಅವರ ಮತ್ತೆ ತಮ್ಮ ಪ್ರಾಥಮಿಕ ಶಿಕ್ಷಣ ಬಿಹಾರದಲ್ಲಿ ನಲ್ಲಿ ಮುಚ್ಚಿ ಬಿ ಎಸ್ ಟಿ ಮಾಡಿದ್ರು ಹತ್ತೊಂಬತ್ತು ನೂರ ಇಪ್ಪತ್ತೇಳನೇ ಇಸ್ವಿಯಲ್ಲಿ ಅವರು ಬಿ ಎಸ್ ಟಿ ಪದವಿಯನ್ನು ಕೊಡುವಂತ ವ್ಯಕ್ತಿ ಅವರು ನಂತರ ಅವರಿಗೆ ಆಗಿನ ಕಾಲದಲ್ಲಿ ಬ್ರಿಟಿಷ್ ಸರ್ಕಾರದಲ್ಲಿ ಅವ್ರಿಗೆ ಒಳ್ಳೊಳ್ಳೆ ನೌಕರಿಗಳು ಸಿಗ್ತಾ ಇದ್ವು ಒಂದು ನೌಕರಿಯನ್ನ ಅವ್ರು ಪಡೆದುಕೊಂಡು ಸುಖವಾಗಿ ಜೀವನ ಮಾಡಬಹುದಿತ್ತು ಆದ್ರೆ ಬರೀ ನಾನೇ ಸುಖವಾಗಿದ್ರೆ ಸಾರೋದು ನಮ್ಮ ಜನಾಂಗದವ್ರು ಮೇಲೆ ಮೇಲ್ ಅನ್ನೋ ಒಂದು ತಮ್ಮಲ್ಲಿ ಜನ ಇಟ್ಕೊಂಡು ಅವರು ಕೇವಲ ನೌಕರಿಗೋಗ್ರೆ ಯಾವತ್ತು ಈ ಒಂದು ಸೂಚಿತ ವರ್ಗದ ಒಂದು ಚಿಂತನೆ ಮಾಡ್ತಾ ಅವ್ರ ಬಗ್ಗೆ ಹೋರಾಟಗಳನ್ನು ಮಾಡ್ತಾ ಬಂದು ಇವತ್ತು ನಮ್ಮ ನಿಮ್ಮೆಲ್ಲರ ಒಂದು ಭೀಮಂತ ನಾಯಕರಾಗಿದ್ದಾರೆ ಅದೇ ತರ ನೀವು ಸಹ ಇವತ್ತೇನು ವಿದ್ಯಾರ್ಥಿಗಳು ಒಂದು ಹೆಚ್ಚಿನ ಅಂಗವನ್ನು ಪಡೆದುಕೊಂಡು ಇವತ್ತೇನು ಬಂದಿದ್ದಿರಲ್ಲ ನೀವು ಸಹ ಎಲ್ಲರೂ ಬಿ ಆರ್ ಅಂಬೇಡ್ಕರ್ ಮತ್ತು ಜಗಜೀವನ್ ರಾಮ್ ಅವರ ತರ ನೀವು ಕೇವಲ ನಿಮ್ಮ ಸುಖಕ್ಕೆ ಆಗಿಬಿಡದೆ ನಿಮ್ಮ ಸಮಾಜದಲ್ಲಿರ್ತಕ್ಕಂಥ ಎಲ್ಲರ ಬಗ್ಗೆ ನೀವೆಲ್ಲರೂ ವಿಚಾರ ಮಾಡಿ ಅವರ ಹೇಳಿಕೆಯನ್ನು ಸಹ ನೀವೆಲ್ಲರೂ ನಿಲ್ಲಿಸ್ಬೇಕಾಗತ್ತೆ ದೇವರು ಮಾಡುವ ತಂದೆ ತಾಯಿಗಳನ್ನ ಮರ್ಪಟ್ಟು ತಂದೆ ತಾಯಿಗಳನ್ನ ನಿಜವಾದ ದೇವರು ಎಂಬುದಾಗಿ ನಾವು ಅವರನ್ನ ಸ್ಮರಿಸಬೇಕು ಹಿರಿಯರನ್ನ ಗೌರವಿಸಬೇಕು ಅದಕ್ಕೆ ಬಸವಣ್ಣರು ಅವತ್ತೇ ಹೇಳಿದರು ದೇವರಲ್ಲ ಮಣ್ಣು ದೇವರು ದೇವರಲ್ಲ ತನ್ನ ತಾನ ಅರಿಬೇಕಂತೆ ತನ್ನ ಸ್ಥಾನ ಅರಿತರೆ ತಾನೇ ದೇವರು ನೋಡ ಕೂಡಲ ಸಂಗಮ ದೇವ ಅಂತಾರೆ ಅಂಬೇಡ್ಕರ್ ಅವರು ಹೇಳ್ತಾರೆ ಮಾದಿಗ ದಂಡೋರ ಕಳೆದ ಐವತ್ತು ವರ್ಷಗಳಿಂದ ಚಾಲ್ತಿ ಇರ್ತಕ್ಕಂತಹ ದಕ್ಷಿಣ ಭಾರತದ ಒಂದು ಬೃಹತ್ ಸಾಮಾಜಿಕ ಸಂಘಟನೆಯಾಗಿದೆ ಈ ಸಂಘಟನೆಯ ಮೂಲಕ ಆಂಧ್ರ ಪ್ರದೇಶದ ನಂದಕೃಷ್ಣ ಮಾದಿಗ ಅಂತಕ್ಕಂತಹ ಸಮಾಜದ ದುರೇಟರು ಮತ್ತು ವಿದ್ವಾಂಸರು ಅವರನ್ನು ಸಮಾಜ ಸುಧಾರಣೆಗಾಗಿ ಹೇಳಿದ್ದೇನೆ ಅಂಥ ಮಹಾನ್ ವ್ಯಕ್ತಿ ಮೀಸಲಾತಿಯ ಹಿನ್ನೆಲೆಯಲ್ಲಿ ಸಾಮೂಹಿಕವಾಗಿ ಆಗ್ತಕ್ಕಂತಹ ಅನ್ಯಾಯವನ್ನು ಪ್ರತಿಭಟಿಸಿ ಸಂಘಟನೆ ಸಂಘಟನೆಯನ್ನು ಸ್ಥಾಪನೆ ಮಾಡಿ ಅಖಂಡ ಆಂಧ್ರ ಪ್ರದೇಶದಲ್ಲಿ ಒಂದೊಂದು ಒಂದೇ ಒಂದು ಕೆರೆಗೆ ಹತ್ತು ಲಕ್ಷ ಜನರನ್ನ ಏನಾದರೂ ಸೇರ್ತಕ್ಕಂಥ ಶಕ್ತಿ ಇದ್ರೆ ಮತ ಪ್ರಶ್ನ ಮಾಡಿದವರು ಇವತ್ತು ವಿಶೇಷವಾಗಿ ಪೂಜ್ಯರು ನಿಮಗೆಲ್ಲ ಪೋಷಕರು ಏನು ಸಹಕಾರ ಕೊಟ್ಟು ನಿಮ್ಮನ್ನ ಶಾಲೆ ಕಳಿಸಿ ವಿದ್ಯಾವಂತರನ್ನಾಗೋದಕ್ಕೆ ಎಷ್ಟೆಲ್ಲ ಕಷ್ಟ ಪಡ್ತಾರ ಅನ್ನೋದಕ್ಕೆ ಒಂದು ಸಣ್ಣದಾದ ಒಂದು ಕಥೆಯನ್ನು ಹೇಳ್ತೀನಿ ಒಂದು ಬಂಧುಗಳೇ ಒಂದು ತಂದೆ ತಾಯಿಗೆ ಇದ್ರು ಮಕ್ಕಳಿರ್ತಾರ ಆ ಮಕ್ಕಳ ಇಬ್ಬರನ್ನ ತಿನ್ನರಿಸೆ ಸಾಲಿ ಕಳಿಸಿರ್ತಾರ ಅಣ್ಣ ಮತ್ತು ತಮ್ಮನ್ನ ಅಣ್ಣ ಮತ್ತು ತಮ್ಮನ್ನ ಸಾಲಿ ಕಳಿಸಿರ್ತಾರ ತಮ್ಮನ ಪಾಠಶಾಲ ಒಳ್ಳೆಯ ಕೇಳಿ ಅಣ್ಣ ಅದನ್ನ ಬೆಲ್ಲಿಗೆ ಎಂಡು ಒತ್ಕೊಂಡು ಹೋಗ್ತಾನೆ ದಿನಾಲು ಒಂದು ಎಕ್ಸಾಮ್ ಬರ್ತಾನ ಎಕ್ಸಾಮ್ ನೊಳಗ ಪಾಸ್ ಆಗ್ತಾನ ಪಾಸ್ ಆಗ್ಬೇಕಾದ್ರೆ ತಂದೆ ತಾಯಿ ರಿಜೆಕ್ಟ್ ಮಾಡಿದಾಗ ಒಂದು ನೂರ್ನೂರು ರೂಪಾಯಿ ಕಟ್ ಕಲಿಸ್ತಾರೆ ನೂರು ರೂಪಾಯಿ ಕಟ್ ಅಲ್ಲಿ ಹೋಗಿ ರಿಜೆಕ್ಟ್ ಮಾಡಿದಾಗ ಅಣ್ಣ ಫೇಲ್ ಆಗಿರ್ತಾನ ತಮ್ಮ ಪಾಸ್ ಆಗಿರ್ತಾನ ತಮ್ಮ ತಂದೆ ತಾಯಿಗೆ ಅಣ್ಣ ಬೇಲಾಗಿ ನಮ್ಮ ಸುದ್ದಿ ತಂದೆ ತಾಯಿಗೆ ಸುದ್ದಿ ಮುಟ್ಟುತ್ತಲ್ಲ ಅಣ್ಣ ಬೇಲಾಗಿ ಅಂತ ಅಣ್ಣ ಇನ್ನು ಯಾಕೆ ಬಂದಿಲ್ಲ ಅಂತ ಕೇಳ್ತಾರೆ ಅವಾಗ ಅಣ್ಣ ಬರ್ತಾನೆ ಯಾಕಪ್ಪ ತಮ್ಮ ಅವರಿಗೆ ಬಂದ ನೀನೇ ಯಾಕೆ ಲೇಟ್ ಆಯ್ತಂದ್ರ ತಮ್ಮ ಬಾಪಾಯ್ತಿದ್ರಲ್ಲ ತಮ್ಮನ್ನು ಸುರಿದಾಗಿ ನೂರ್ಕೋಕೊಟ್ಟಿದ್ರಲ್ಲ ಅದೆಲ್ಲ ಸ್ಯಾಬ್ ಎಲ್ಲರಿಗೂ ಸುದ್ದಿ ತಪ್ಪಿ ಬರಕಿ ಅದಕ್ಕೆ ಲೇಟ್ ಆಯ್ತುಂಬ ಮಾತನ್ನ ಅಣ್ಣ ಹೇಳ್ತಾನೆ ಅಂದ ವಿಶೇಷವಾಗಿ ನಿಮ್ಮ ಪಾಠದಲ್ಲಿ ಹೊತ್ತು ನಿಮಗೆ ಸಹಕಾರ ನೀಡಿರ್ತಕ್ಕಂಥ ಹಿಂದೆ ಅವರು ಇರ್ತಕ್ಕಂಥ ಯಾರು ನೀವು ಮನೆಬಾರದು ಅವರು ಕೂಡ ನಿನ್ನೆಲ್ಲ ಹೇಳಿ ನಾನು ವಿನಂತಿ ಮಾಡಿ ಸಂಸ್ಥೆ ಕೊಪ್ಪಳ ಜಿಲ್ಲಾ ಶಾಹಿಂದ ಮತ್ತು ಗಂಗಾವತಿ ನಗರದಲ್ಲಿ ಇವತ್ತು ವಿದ್ಯಾರ್ಥಿ ಮಕ್ಕಳಿಗೆ ಎಸ್ ಟಿ ಎಸ್ ಟಿ ಒಬಿಸಿ ಅಲ್ಪಸಂಖ್ಯಾತರ ಮಕ್ಕಳಿಗೆ ಇದು ಪ್ರತಿ ఈ వర్ష కూడా విద్యార్థి మక్కి నాము సన్మాన అతిహత్తు అంక పడదే సన్మాన కార్యక్రమ ఇవతూ మాతీ అదకోస్కర విద్యార్థిలు ఏనువతూ సాధన మర యవత్తూ ఇబ్బంది ఇవ్ బాబాసాబ్ అంబేడ్కర్వ్ హల్వారు నష్టపోతారు సంవిధాన లేకందే సమాన్య కేసు అలా ಸೈದಾನ ಬರೀಬೇಕಂದ್ರೆ ಸಾಮಾನ್ಯದ ಕೆಲಸ ಇವತ್ತು ಭೀಮರಾಯ್ ಅಂಬೇಡ್ಕರ್ ಅವರು ಇವತ್ತು ಕಷ್ಟಪಟ್ಟು ಸೈದಾನ ಸಂವಿಧಾನ ಇವತ್ತು ನಾನು ಈಗೀಗ ಮೈಕ್ ಹಿಡ್ಕೊಂಡು ಮಾತಾಡ್ಬೇಕಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಪಿಚ್ಚ ಅಂತ ನಾನು ಈ ಭಾಷಣದಲ್ಲಿ ಇವತ್ತು ವಿದ್ಯಾರ್ಥಿಗಳು ಯಾವ ಕುಕ್ಕದೆ ಇವತ್ತು ನಾವು ಸಾಧನೆ ಮಾಡ್ಬೇಕಂತ ಇದ್ರೆ ಬೆಲೆ ಕಿತ್ಯ ನಾವು ಮಾಸ್ಕ್ ಅಲ್ಬೇಕು ನಾವು ಸನ್ಮಾನ ಮಾಡ್ಸಿ ಹೋಗ್ಬೇಕು ನಾವು ನೌಕರಿ ಮಾಡ್ಕೋಬೇಕಂದ್ರೆ ಅದನ್ನ ಕಷ್ಟ ಬಿಟ್ಟು ಓದ್ಬೇಕು ಹಲವಾರು ತಂದೆ ತಾಯಿಗಳು ನಮ್ಮ ಮಕ್ಕಳು ಓದ್ತದಾರ ಏ ಬಾ ಚೆನ್ನಾಗಿ ಅಂತ ಅವರು ಕನಸುಕೊಂಡಿರ್ತಾರ ಅದನ್ನ ನಾವು ಅದನ್ನ ಬದುಕಿಟ್ಟು ಬೇರೆ ಬೇರೆ ಆಲೋಚನೆ ಮಾಡೋದಕ್ಕೆ ನಾವು ಕೂಡ ನಮಗೆ ನಾವು ಸಾಲಿ ಕರೆಯಬೇಕು ಅಂದ್ರೂ ಶಾಲಿ ಇತ್ಯಾದ ಇರಬೇಕಂತ ನಾ ಇತ್ಯ ಮಕ್ಕಳಿಗೆ ನಾನು ಮತ್ತೊಂದು ವೇಳೆ ಅವ್ರಿಗೆ ತಿಳಿಸ್ತಾ ಇದ್ದೀನಿ ಮತ್ತು ನಮ್ಮ ಮಾದರಿ ತಜ್ಞವರ ಇವತ್ತು ವಿದ್ಯಾರ್ಥಿ ವಿದ್ಯಾರ್ಥಿ ಮಕ್ಕಳಿಗೆ ಇವತ್ತು ಸನ್ಮಾನ ಇಟ್ಕೊಂಡ್ರ ಇವತ್ತು ನಮ್ಮ ಸಿದ್ದರಾಮಪ್ಪ ಗಣ್ಯರು ಇವತ್ತು ಏನು ಹಲವಾರು ಕಲಸಿರ್ತವ್ರು ಗಣ್ಯರು ಆದ್ರೂಗಳ ಗಣಿ ಬರ್ಲೇಬೇಕಂತ ಹೇಳ್ತಿಸಿ ಇವತ್ತು ನಮ್ಮ ಗಣ್ಯರು ಸಿದ್ದರಾಮಪೆ ಬಂದು ಮತ್ತು ವಿದ್ಯಾರ್ಥಿ ಮಕ್ಕಳಿಗೆ ಬಹಳಷ್ಟು ತಿಳಿಸಿ ಅವರಿಗೆ ನಾನು ನನ್ನ ಹೃದಯಪೂರ್ವ ನಮಸ್ಕಾರ ನಿಮ್ಮ ಶ್ರೀಧರ ಮತ್ತು ನಮ್ಮ ಹಿರಿಯ ಪತ್ರಕರ್ತ ಆಗಿರ್ತಕ್ಕಂಥ ನಮ್ಮ ಲಿಂಗ ಹಿರಿಯ ಹಿರಿಯ ಪತ್ರಕರ್ತ ಆಗಿರ್ತಕ್ಕಂಥ ನಮ್ಮ ಲಿಂಗ್ ಸಾವಿರ ಇವರೆಲ್ಲವನ್ನು ನಾನು ಹೃದಯ ನಮಸ್ಕಾರ ಮತ್ತು ನಮ್ಮ ತಾರತಮ್ಮ ಗಂಡ ದುರ್ಗೇಶ್ ಭಟ್ವಣಿ ಮನೆ ಕೆಟ್ಟಿಗೆ ಬಂದು ಹೆಂಗ್ ನಾನು ಸದಾ ಒಳ ಬಗ್ಗೆ ನಾನು ಮಾತಾಡಿ ನನಗೆ ಮಾತು ಅಂತ ಹೇಳಿ ಇವತ್ತು ನರೇಂದ್ರ ಮೋದಿ ಅವರು ನನಗೆ ಒಳ ನಾ ಜಾರಿ ಮಾಡಿದಾರ ಅವರಿಗೆ ನಮ್ಮ ನಮ್ಮ ಮಾದರಿಗಂಡೋರ ಮತ್ತು ನಮ್ಮ ಮಾದರಿ ಸಮುದಾಯ ಅವರಿಗೆ ನಮ್ಮ ನೆನವಾಗಬೇಕಂತ ನಾನು ಈಗ ಈ ಸಂದರ್ಭದಲ್ಲಿ ಭಾವಿಸಿದ್ದೀನಿ ಮತ್ತು ಈಗ ನನ್ನ ಹಿರಿಯರಾಗಿರ್ತಕ್ಕಂಥ ಎಲ್ಲ ಸುಭ ಸಣ್ಣರು ಕೂಡ ಇವತ್ತು ಬಹಳ ಕ್ರಮಪಟ್ಟು ಮಾಡೋಣಪ್ಪ ಇದ್ದಷ್ಟು ಪ್ರತಿಯೊಂದು ಏನೇ ಕಷ್ಟ ಇರಲಿಲ್ಲ ಅಂತ ಹೇಳಿದ ಶಿವಣ್ಣ ಅಂದ್ರೆ ಇಲ್ಲಿಯೂ ಶಿವಣ್ಣ ಆಮೇಲೆ ತಿಪ್ಪಣ್ಣ ಆಮೇಲೆ ನಮ್ಮ ಗುರುಗಳು ಬಹಳ ಶ್ರಮಪಟ್ಟು ಇವತ್ತು ಈ ಕಾರ್ಯಕ್ರಮಕ್ಕ ಬಹಳ ಸಾಥ್ಪಟ್ಟಿದ್ದಾರೆ ಮತ್ತು ನನ್ನ